ನಮಸ್ತೆ ಎಲ್ಲರಿಗೂ. ಇವತ್ತು ಗಾರ್ಡನ್ ಅಪ್ಡೇಟ್ ಕೊಡ್ತಾ ಏನು ಕೆಲಸ ಮಾಡ್ತಾಯಿದ್ದೀನಿ ಅಂತ ತೋರಿಸ್ತೀನಿ. ಸುಮಾರು ಮುಕ್ಕಾಲು ಅಂದರೆ 95% ಜೋಡಿಸಿದ್ದೀನಲ್ವ, ಅದಾದಮೇಲೆ ಇವಾಗ ಇವತ್ತು ಯಾವ ಕೆಲಸ ಮಾಡ್ತಾಯಿದ್ದೀನಿ ಅಂತ ತೋರಿಸ್ತೀನಿ. ವಿಡಿಯೋ ಪೂರ್ತಿ ನೋಡಿ ಸಪೋರ್ಟ್ ಮಾಡಿ. ಹೊಸಬ್ರು ಯಾರಾದರೂ ಫಸ್ಟ್ ಸರಿ ಚಾನಲ್ಗೆ ಬಂದು ವಿಡಿಯೋ ನೋಡ್ತಿದ್ರೆ, ವಿಡಿಯೋಗಳಿಂದ ಸ್ವಲ್ಪನಾದ್ರು ಉಪಯೋಗ ಇದೆ ಅಂತ ನಮ್ಗೆ ಅನಿಸಿದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಶೇರ್ ಮಾಡಿ. ನೋಡಿ, ಇಲ್ಲಿ ಬಂದ ತಕ್ಷಣ ನಾನು ದಾಸವಾಳ ನೋಡ್ತೀನಿ ಫಸ್ಟು. ಚೆನ್ನಾಗಿದ್ದಾವೆ. ಮೊನ್ನೆ ಜೋಡಿಸೆಲ್ಲ ಆದಮೇಲೆ ಸ್ವಲ್ಪ ಲೈಟಾಗಿ ರಾತ್ರಿ ಮಳೆ ಬಂದಿದೆ, ಅದಕ್ಕೆ ಗಿಡಗಳೆಲ್ಲ ಹಸ್ರಾಗಿದ್ದಾವೆ. ನಾವು ಕೆಲಸ ಮಾಡಿದ್ದಕ್ಕೂ ಮಳೆ ಬಂದಿದ್ದಕ್ಕೂ ಸರಿ ಹೋಯಿತು. ಇನ್ನೊಂದು ಸ್ವಲ್ಪ ಐತೆ, ಒಂದು 5% 10% ಕೆಲಸ ಇದೆ. ಅದೇ ನೀವು ಸದ್ಯಕ್ಕೆ ಅಲ್ಲ ಅಂದ್ರೂ ಸಮಯ ಸಿಕ್ಕಾಗ ಮಾಡ್ತೀನಿ. ಯಾವ್ದು ಮುಖ್ಯನೋ ಅದನ್ನೆಲ್ಲ ಮಾಡಿ ಮುಗಿಸಿದ್ದೀನಿ. ಮುಗಿಸ್ಬಿಟ್ಟು ಇವಾಗ ನಾನು ತರಕಾರಿಗಳಿಗೂ ಸ್ವಲ್ಪ ಅಲ್ಲಲ್ಲಲ್ಲಿ ಜಾಗ ಮಾಡಿದ್ದೀನಿ. ತರಕಾರಿ ಇವು ಇಡಬೇಕಾದ್ರೆ ಪಾಟ್ ಆಗಲಿ ಅಥವಾ ಟಬ್ ಆಗಲಿ ಗ್ರೋ ಬ್ಯಾಗ್ ಆಗಲಿ ಯಾವಾರ ಇಡಬೇಕಾದ್ರೆ ನಾನು ಅಲ್ಲಲ್ಲಿ ಇಟ್ಟಿರೋ ಜಾಗನ ನೋಡ್ಕೊಂಡು ಯಾವ್ಯಾವ ಎಲ್ಲಿಡಬೇಕು ಅಂತ ನನಗೆ ಅನಿಸುತ್ತೋ ಅವು ಮಾಡ್ತೀನಿ. ನೋಡಿ, ಸಾವಂತಿಗೆ ವೈಟ್ ಕೂಡ ಈ ಸರಿ ತುಂಬ ಚೆನ್ನಾಗಿ ಅರಳಿದೆ. ಹೋದ ಸರಿ ನಾನು ಇಲ್ದಾಗ ಅದು ತುಂಬ ಹೂವು ಆಗಿದ್ರೂ ಚಿಕ್ಕ ಚಿಕ್ಕದಾಗಿ ಬಿಟ್ಟಿತ್ತು, ಗಿಡಗಳು ಹೆಲ್ದಿ ಆಗಿರಲಿಲ್ಲ. ಈ ಸರಿನೂ ಕೆಳಗಡೆ ಸಸಿನೂ ಬಂದಿದ್ದಾವೆ, ಹೂವನೂ ಬಿಡ್ತಾ ಇದ್ದಾವೆ. ಸಾವಂತಿಗೆ ಸಸಿಗಳನ್ನ ಕೇರಿಂಗ್ ಮಾಡಿದಷ್ಟು ತುಂಬ ಚೆನ್ನಾಗಿ ಹೂವು ಬಿಡುತ್ತೆ. ನಾನು ಅದು ಅಲ್ಲದೆ ಮಳೆಗೆ ತುಂಬ ಇಡಬಾರ್ದು ಅಂತಾರೆ, ನಾನು ಯಾವತ್ತೂ ಮಳೆಗೆ ಇಟ್ಕೊಂಡಿದ್ದೀನಿ. ನನಗೇನು ಯಾವತ್ತೂ ಅದರ ಪ್ರಾಬ್ಲಮ್ ಬಂದಿಲ್ಲ. ಹೂವು ಸ್ವಲ್ಪ ಇದಾಗ್ಬೋದು ಅಷ್ಟೇ, ಬೇಗ ನೀರು ಕುಡ್ದು ಇದಾಗುತ್ತೆ. ಆದರೆ ಮಣ್ಣಿಗೆ ಅದಕ್ಕೆ ಏನೂ ತೊಂದರೆ ಆಗಿಲ್ಲ ಇವತ್ತಿನವರೆಗೂ. ವರ್ಷ ವರ್ಷ ರೀಪಾಟ್ ಮಾಡೋದ್ರಿಂದ ನನಗೆ ಆ ಪ್ರಾಬ್ಲಮ್ ಇಲ್ಲ ಅಂತ ಅಂದ್ಕೊಳ್ತಾ ಇದ್ದೀನಿ. ನೋಡಿ, ಇಲ್ಲೆಲ್ಲ ಗಿಡಗಳು ಜೋಡಿಸಾಯ್ತಲ್ವ, ದಾಸವಾಳ ಎಲ್ಲ ಜೋಡಿಸಾದ್ಮೇಲೆ ಸ್ವಲ್ಪ ಹೂವು ಮಿಕ್ಕಿದೆ, ಸ್ವಲ್ಪ ಜಾಸ್ತಿ ಇಲ್ಲ. ಇವಾಗ ಪೂಜೆಗಾಗೋಷ್ಟಂತೂ ಹೂವು ಬಿಡುತ್ತೆ, ಖುಷಿ ಆಗುತ್ತೆ. ಈ ವರ್ಷ ಪೂಜೆಗೆ ದಾಸವಾಳ ಇಡ್ತಾಯಿದ್ದೀನಿ ಅನ್ನೋದೇ ಒಂದು ಖುಷಿ. ಹೋದ ವರ್ಷ ತುಂಬ ಒಂದು ಹೂವನೂ ಇರಲಿಲ್ಲ, ಹೊಟ್ಟೆ ಉರಿತಾಯಿತ್ತು ನನಗೆ. 40, 45ರ ಮೇಲಿದೆ ದಾಸವಾಳ ಗಿಡ. ಅಷ್ಟ್ರ ಗಿಡದಲ್ಲಿ ಒಂದು ಹೂವು ಇಲ್ಲ ಅಂದಾಗ ಎಷ್ಟು ಬೇಜಾರಾಗುತ್ತೆ, ನೀವೇ ಯೋಚನೆ ಮಾಡಬೇಕು. ನನಗೆ ಒಂದೇ ಗಿಡ ಇದ್ದಾಗಲೂ ಹೂವು ಸಿಕ್ಕಿಲ್ಲ ಅಂದರೆ ಬೇಜಾರಾಗುತ್ತೆ. ಅಷ್ಟು ಗಿಡ ಇಟ್ಕೊಂಡು ಒಂದು ಹೂವು ಇಲ್ದಂಗೆ ಎಷ್ಟು ಬೇಜಾರಾಗಿತ್ತೋ ಅದು ನನಗೆ ಗೊತ್ತು. ಈ ವರ್ಷ ಸ್ವಲ್ಪ ಪರವಾಗಿಲ್ಲ, ಯಾವುದಕ್ಕೂ ಒಂದು ಕಾಲ ಅಂತ ಇರುತ್ತಲ್ವ ಎಲ್ಲದಕ್ಕೂ. ನೋಡಿ, ಆವಾಗ ಹೂವು ಸಿಗ್ತಿರ್ಲಿಲ್ಲ, ಇವಾಗ ಹೂವು ಸಿಕ್ಕಿದೆ. ಕಾಯ ತಾಳ್ಮೆ ಇರಬೇಕಷ್ಟೆ, ಏನೇ ಆದ್ರೂ ಕಾಯ ತಾಳ್ಮೆ ಇರಬೇಕು. ಇವಾಗ ನೋಡಿ, ಎಲ್ಲ ಮುಂದ್ಗಡೆ ಬರೋಂಗೆ ಇಟ್ಕೊಂಡಿದ್ದೀನಿ ದಾಸವಾಳ. ಸ್ವಲ್ಪ ಹೈಟ್ ಇದ್ದಾವೆ ಗಿಡಗಳೆಲ್ಲ. ಪ್ರೂನ್ ಮಾಡಿದ್ದೀನಿ, ಇವಾಗ ಪ್ರೂನ್ ಮಾಡಿದ ವಿಡಿಯೋನೂ ಹಾಕಿದ್ದೀನಿ. ಕೆಲಸ ನಡಿಬೇಕಾದ್ರೆ ಅದ್ರ ಕೇರಿಂಗು, ಪ್ರೂನ್ ಮಾಡಿದ್ದು ಎಲ್ಲ ಮಾಡಿದ್ದೀನಿ ನಾನು. ಆಮೇಲೆ ಏನಂದರೆ ಗಟ್ಟಿ ಗೊಬ್ಬರ ಯಾವುದು ಗೊಬ್ಬರ ಕೊಟ್ಟಿಲ್ಲ, ಬರೀ ಲಿಕ್ವಿಡಲ್ಲೇ ನಾನು ಗಿಡಗಳು ಬೆಳೆಸ್ತಾ ಇದ್ದೀನಿ. ಇನ್ಮೇಲೆ ಎಲ್ಲ ರೆಡಿ ಆದಮೇಲೆ ಒಂದು ಸರಿ ಗೊಬ್ಬರ ಕೊಡ್ತೀನಿ. ಮಳೆಗಾಲ ಪೂರ್ತಿ ಶುರುವಾಗೋಷ್ಟೊತ್ತಿಗೆ ಒಂದು ಸರಿ ಗೊಬ್ಬರ ಕೊಟ್ಬಿಟ್ರೆ ಇನ್ನು ಮಳೆಗಾಲ ಕಳೆಯೋವರೆಗೂ ಕೊಡೋಷ್ಟಿರಲ್ಲ, ಆ ಥರ ಮಾಡ್ಕೋಬೇಕು ಅಂದ್ಕೊಂಡಿದ್ದೀನಿ. ನೋಡಿ, ಇವು ಹ್ಯಾಂಗಿಂಗ್ ಬಾಸ್ಕೆಟ್ ಸ್ವಲ್ಪ ತುಂಬ ಗಲೀಜಾಗಿದ್ದಾವೆ, ಬೇಡ ಬೇಡದೇ ಇರೋ ಗಿಡ ಎಲ್ಲ ಬೆಳೆದಿದ್ದಾವೆ, ಅವನ್ನ ತೆಗೆದ್ಬಿಟ್ಟು ಸ್ವಲ್ಪ ಲೈಟಾಗಿ ಕಟ್ ಮಾಡಬೇಕು. ಆಮೇಲೆ ಇವತ್ತು ಯಾವ ಕೆಲಸ ಮಾಡಿದೆ ಅಂತ ತೋರಿಸ್ತೀನಿ ನೋಡಿ. ಇದು ಗ್ರೋ ಬ್ಯಾಗ್ ಒಂದು ಕಸ ಹಾಕಕ್ಕೆ ಇಟ್ಟಿದ್ವಲ್ಲ, ಅದನ್ನು ರೆಡಿ ಮಾಡಿದ್ದೀವಿ. ಕೆಳಗಡೆ 2 ಇಂಚ್ ಮಣ್ಣು ಹಾಕಿದ್ದೀವಿ. ಮಣ್ಣು ಹಾಕ್ಬಿಟ್ಟು ಫುಲ್ಲು ಬಾಳೆ ಗಿಡ ಕಟ್ ಮಾಡಿದ್ದೀವಿ. ಆಮೇಲೆ ವೇಸ್ಟೆಲ್ಲ ಇತ್ತು ಸ್ವಲ್ಪ, ಅದನ್ನೆಲ್ಲ ಹಾಕ್ಬಿಟ್ಟು ಈ ಥರ ಮೇಲೆ ಒಂದು ಸ್ವಲ್ಪ ಮಣ್ಣು ಹಾಕಿ ಇಟ್ಟಿದ್ದೀವಿ. ಒಂದು ವಾರ 10 ದಿನ ಆದರೆ ಅದೊಂಚೂರು ಕೆಳಗೋಗುತ್ತೆ. ಆವಾಗ ಈ ಬಾಳೆ ಗಿಡ ಇದರಲ್ಲಿ ಹಾಕೋಣ ಅಂದ್ಕೊಂಡಿದ್ದೀನಿ. ಇದರಲ್ಲಿ ಹಾಕ್ಬಿಟ್ಟು ನಾನು ಆ ಗಿಡ ತೆಗೆದ್ಬಿಟ್ಟು ಆ ಗ್ರೋ ಬ್ಯಾಗ್ ರೆಡಿ ಮಾಡಿ ಅದನ್ನು ತರಕಾರಿಗೆ ಇಟ್ಕೊತೀನಿ. ಆಮೇಲೆ ಇಲ್ಲಿ ಬಸಳೆ ಸೊಪ್ಪು ಯಾವ ಥರ ಬೆಳೀತಾ ಇತ್ತು, ಇವಾಗ ನಾನು ಅದನ್ನೆಲ್ಲ ಎತ್ತಿ ಕಟ್ಟಿದ್ದೀನಿ. ಈ ಥರ ಒಂದೊಂದೇ ಎಲ್ಲೆಲ್ಲಿ ಗಿಡಗಳು ಅವ ಬೇಕಾಬಿಟ್ಟಿ ಬೆಳೆದಿದ್ದಾವೋ ಅವನ್ನೆಲ್ಲ ನೋಡಿ ಸರಿ ಮಾಡ್ತಾಯಿದ್ದೀನಿ. ಆ ಕಡೆಯೂ ಒಂದು ಗ್ರೋ ಬ್ಯಾಗ್ ಹಿಡಿಯುತ್ತೆ, ಜಾಗ ಇದೆ. ಅದಕ್ಕಾಗೇ ನಾನು ಅಲ್ಲಿ ಗ್ರೋ ಬ್ಯಾಗು ಇದು ಹಣ್ಣಿನ ಗಿಡ ತೆಗೆದು ಅಲ್ಲಿ ತರಕಾರಿ ಬೆಳೆಯೋಕ್ಕೆ ಅಂತಲೇ ಜಾಗ ಮಾಡಿದ್ದು. ಇವತ್ತೊಂದು ಇದು ಮಲ್ಬರಿ ಹಣ್ಣಾಗಿದೆ ನೋಡಿ. ಇಷ್ಟು ಕಪ್ಪಗಾದ್ಮೇಲೆ ತಿಂದ್ರಂತೂ ತುಂಬ ಸ್ವೀಟ್ ಇರುತ್ತೆ. ಆಮೇಲೆ ಒಂಚೂರು ಟಚ್ಚು ಸ್ವಲ್ಪ ಪ್ರೆಸ್ ಮಾಡಿದ್ರೂ ಕೈಯೆಲ್ಲ ಕೆಂಪಗಾಗೋಗುತ್ತೆ. ಆ ಹಣ್ಣು ಮಾತ್ರ ಇವು ನಮಗೆ ಎಲ್ಲೂ ಆಚೆ ಸಿಗಲ್ಲ, ನಾವು ಬೆಳೆದ್ಬಿಟ್ಟೆ ತಿನ್ನಬೇಕು. ಆಮೇಲೆ ಅಂಜೂರ ಹಣ್ಣು ಇವತ್ತೊಂದು ನಿನ್ನೆ ತೋರಿಸಿದ್ದೆಲ್ಲ, ಕಾಯಿದೆ ಇವತ್ತಿಗೆ ಆಗುತ್ತೆ ಅಂತ. ದಿನಾ ಒಂದು ಹಣ್ಣು ಸಿಗುತ್ತೆ. ನಾನು ಒಂದು ಸರಿ ವಿಡಿಯೋ ಮಾಡ್ತೀನಿ, ಒಂದೊಂದು ಸರಿ ಬೋರಲ್ಲ ಅಂತ ಮಾಡಲ್ಲ. ಯಾಕೆಂದರೆ ಇಲ್ಲಿ ನನ್ನ ಹತ್ರ 5, 6, 6, 7 ಗಿಡ ಇದ್ದಾವೆ. ಅದರಿಂದ ನನಗೆ ಒಂದು ದಿನ ಹಣ್ಣು ಸಿಗುತ್ತೆ. ಇವು ಅಂಜೂರ ಹಣ್ಣಿಂದ ಇನ್ನೊಂದು ಏನು ಅಂದರೆ, ಒಂದು ಸರಿ ಹಣ್ಣಾಗಕ್ಕೆ ಸ್ಟಾರ್ಟ್ ಆಗಿಬಿಟ್ರೆ ಪ್ರತಿಯೊಂದೂ ಬೇಗ ಬೇಗ ಅದರಲ್ಲಿ ಗಿಡ, ಆ ಗಿಡದಲ್ಲಿರೋ ಕಾಯಿಗಳೆಲ್ಲ ಬೇಗ ಬೇಗ ಹಣ್ಣು ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಹಣ್ಣು ಆಗೋ ಸ್ಟೇಜಿಗೆ ಬರೋವರೆಗೂ ಸ್ವಲ್ಪ ಲೇಟು, 1-1.5 ತಿಂಗಳ ಮೇಲೇ ಆಗುತ್ತೆ ಕಾಯಾಗಿ ಹಣ್ಣಿಗೆ ಬರೋಷ್ಟೊತ್ತಿಗೆ. ಅದು ನೀವೇನು ವರಿ ಮಾಡ್ಕೋಬೇಡ್ರಿ, ಕಾಯಿ ಎಷ್ಟೊಂದು ದಿನ ಆಯಿತು ಬಂದು ಹಣ್ಣು ಬಿಟ್ಟಿಲ್ಲ, ಹಣ್ಣೇ ಆಗ್ತಾಯಿಲ್ಲ ಅಂತ ನನಗೆ ಕಮೆಂಟ್ ಮಾಡಿದರು. ಅದಕ್ಕೆ ನಾನು ಈ ವಿಡಿಯೋದಲ್ಲಿ ಹೇಳ್ತಾಯಿದ್ದೀನಿ. ಒಂದು ಸರಿ ಹಣ್ಣಾಗಕ್ಕೆ ಶುರು ಮಾಡಿದ್ರೆ ಒಂದರಿಂದ ಒಂದೊಂದೊಂದು ಸಿಗುತ್ತೆ. ನೀವು ಆದಷ್ಟು ಇದು ಅಂಜೂರ ಹಣ್ಣು ತುಂಬ ಒಳ್ಳೆಯದಲ್ಲ ಮೈಗೆ. ಒಂದೆರಡು ಗಿಡ ತಂದು ನೀವು ಕಟ್ ಮಾಡಿ ಬೇಕಾದ್ರೆ ಬೆಳೆಸ್ಕೋಬೋದು. ನೋಡಿ, ಎಲ್ಲ ಗಿಡದಲ್ಲೂ ಕಾಯಿ ಇದ್ದಾವೆ, ಒಂದು ಗಿಡದಲ್ಲಿ ಕಾಯಿ ಇಲ್ಲ. ಆಮೇಲೆ ನೆನ್ನೆ ಎಲ್ಲ ಪಾಟ್ಗಳೆಲ್ಲ ತೊಳೆದಿಟ್ಟಿದ್ದೀನಲ್ಲ, ಅದರಲ್ಲಿ ಒಂದು ಗ್ರೋ ಬ್ಯಾಗು ಕಣಗಿಲೆ ಗಿಡ ಇತ್ತು, ಅದನ್ನು ಬೇರೆ ಪಾಟ್ಗೆ ಹಾಕಿ ತೊಳೆದಿಟ್ಟಿದ್ದೀನಿ. ಇಲ್ಲೆಲ್ಲ ನಾನು ಇನ್ನು ಕೆಲಸ ಮುಗಿಯೋವರೆಗೂ ಇಲ್ಲೇ ಇಟ್ಕೊಂಡಿದ್ದೀನಿ. ಕಲ್ಲು ಹಾಕಿದಾರಲ್ಲ ಅಲ್ಲಿ. ಎಲೆ ಬಳ್ಳಿನೂ ಈ ಕಡೆ ಇಟ್ಮೇಲೆ ಸ್ವಲ್ಪ ದಿನ ಹುಳ ಥರ ಬಂತು. ಯಾಕೆಂದರೆ ಎಲೆ ಬಳ್ಳಿಗೆ ಜಾಗ ಪದೇ ಪದೇ ಬದಲಾಯಿಸ್ಬಾರ್ದು. ನಾವು ಇವಾಗ ಪದೇ ಪದೇ ಬದಲಾಯಿಸೋದ್ರಿಂದ ಸ್ವಲ್ಪ ಹುಳ ಆಗುತ್ತೆ. ಇವಾಗ ಇಲ್ಲಿ ಪರ್ಮನೆಂಟಾಗಿರೋದ್ರಿಂದ ನಿಧಾನವಾಗಿ ಚೇತರಿಸ್ಕೊಳ್ಳುತ್ತೆ. ದಿನ ಎಲೆ ಉದುರಿರುತ್ತೆ ಬಂದು, ಅದನ್ನು ನಾನು ಸರಿ ಮಾಡ್ತೀನಿ. ಆಮೇಲೆ ಇಲ್ಲಿ ಮಲ್ಲಿಗೆ ಗಿಡ ನೋಡಿ, ಈ ಥರ ನಾವು ಸುಮ್ಮನೆ ಕಟ್ಬಿಟ್ಟಿದ್ವಲ್ಲ, ಆಮೇಲೆ ಅದರಲ್ಲಿ ಬೆಳೆದ್ಬಿಟ್ಟಿದ್ದಾವೆ ಏನೇನೋ. ಹೂವು ಕೀಳಕ್ಕೆ ಹೋಗಲ್ಲ, ಮತ್ತು ತುಂಬ ಎಲೆ ಬೆಳೆದಿದ್ದಾವೆ, ಅಕ್ಕಪಕ್ಕ ಎಲ್ಲ ಇದ್ದಾವೆ. ಇವನ್ನೆಲ್ಲ ಇವತ್ತು ಸರಿ ಮಾಡ್ತೀನಿ ನಾನು. ಸರಿ ಮಾಡಿ ಆಮೇಲೆ ಮಣ್ಣನ್ನು ಲೂಸ್ ಮಾಡ್ತೀನಿ. ನೋಡಿ, ಇಲ್ಲೊಂದು ಗಿಡ ಇದು ಚೆನ್ನಾಗಿ ಬೆಳೀತೈತೆ, ಬಳ್ಳಿ ಥರ ಬರ್ತಾಯಿದೆ ಅದು, ಅದಕ್ಕೂ ಒಂಚೂರು ಕಟ್ಟಬೇಕು. ಇವೆಲ್ಲ ನಾನು ಈ ವರ್ಷ ಹೋದ ಸರಿ ಕಟಿಂಗ್ ಇಟ್ಟು ಈ ವರ್ಷ ರೀಪಾಟ್ ಮಾಡಿದ್ದು. ಆಮೇಲೆ ವಿರಿಜಾಜಿಗಳು ನೋಡಿ, ಹೂವು ಚೆನ್ನಾಗಿ ಬಿಡ್ತಾಯಿದೆ. ಇದು ಕೊನೆಯಲ್ಲಿ ಬಿಡ್ತಾ ಇರೋ ಗಿಡ ಎಲ್ಲ ಹೂವು ಫುಲ್ಲು ಇರುತ್ತೆ ಇದರಲ್ಲಿ. ಸಾಯಂಕಾಲ ಬಂದುಬಿಟ್ರೆ ಅದ್ರ ಘಮ ತುಂಬ ಚೆನ್ನಾಗಿರುತ್ತೆ, ತುಂಬ ಸುವಾಸನೆ ಇರ್ತವೆ ಇವು. ನಾನು ಆ ಕಡೆ ಇಟ್ಕೊಳ್ಳೋಣ ಅಂದರೆ ಆಗಲಿಲ್ಲ, ಈ ಸೈಡೇ ಇಟ್ಟಿದ್ದೀನಿ. ಓಡಾಡ್ತಾಯಿದ್ರೂ ಅದ್ರ ಘಮ ಬಂದೇ ಬರುತ್ತೆ. ನೋಡಿ, ಇಲ್ಲೆಲ್ಲ ನಾನು ಯಾವ ಥರ ಬೆಳೆದಿದ್ದಾವಂತ ಎಲ್ಲ ಕ್ಲೀನ್ ಮಾಡಿ ಕಟ್ಟಿದ ಮೇಲೆ ಯಾವ ಥರ ಇರುತ್ತೆ ಅಂತ ನೋಡಿಸ್ತೀನಿ. ವಿಡಿಯೋ ಪೂರ್ತಿ ನೋಡಿದರೆ ನಾನು ಹೇಳೋ ಟಿಪ್ಸು, ನಾನು ಮಾಡೋ ಕೆಲಸ, ಆಮೇಲೆ ನಾನು ಮಾಡಿದ ಮೇಲೆ ಆ ಗಿಡಗಳು ಹೆಂಗೆ ಕಾಣಿಸುತ್ತೆ ಎಲ್ಲ ಗೊತ್ತಾಗುತ್ತೆ. ತುಂಬ ಜನ ನೀವು ತಮ್ನಿಲ್ ನೋಡಿಬಿಟ್ಟು ಹಾಕ್ಬಿಡ್ತೀರ. ನೋಡಿ, ನಾವು ಇಲ್ಲೆಲ್ಲ ಗಿಡ ತೆಗೆದು ಇಟ್ಟಾದಮೇಲೆ ಮಲ್ಲಿಗೆ ಗಿಡ ಒಂದು ಸಾಲು ಮಾಡಿದ್ದೀವಿ. ಆಮೇಲೆ ಇಲ್ಲೂ ಕೂಡ ಇಟ್ಟಿದ್ವಲ್ಲ, ಅವನ್ನೆಲ್ಲ ತೆಗೆದಿದ್ದೀನಿ. ಇವಾಗ ನೋಡಿಸ್ತೀನಿ ನೋಡಿ, ಎಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದೀವಿ ನಾವು. ಮಲ್ಲಿಗೆ ಗಿಡ ಲೈನು ಒಂದು ಪೂರ್ತಿ ಒಂದು ಲೈನ್ ಬರೋಂಗೆ ಮಾಡಿದ್ದೀನಿ. ಮುಂದ್ಗಡೆ ಚಿಕ್ಕ ಗಿಡಗಳು ಇಟ್ಟಿದ್ದೀನಿ ಅಷ್ಟೇ. ಆ ಸೈಡಂತೂ ದೊಡ್ಡ ಗಿಡದ ಹತ್ರ ನಾನು ಮುಂದ್ಗಡೆ ಏನೂ ಇಟ್ಟಿಲ್ಲ, ಅಲ್ಲಿ ಅರಶಿನ ಇಟ್ಕೋಬೇಕು ಅಂದ್ಕೊಂಡಿದ್ದೀನಿ. ನೋಡ್ತೀನಿ ಮುಂದೆ ಹೆಂಗಾಗುತ್ತೋ ಹಂಗೆ. ನನಗೆ ತರಕಾರಿಗೆ ಜಾಗ ಬೇಕಾದಾಗ ಯಾವ್ಯಾವ ಗಿಡ ಎಲ್ಲೆಲ್ಲಿ ಇಡಬೇಕು ಅನಿಸುತ್ತೋ ಅವನ್ನೆಲ್ಲ ಇಡ್ತೀನಿ. ಇಲ್ಲಿ ನೋಡಿ, ನಾನು ಜಾಜಿ ಹೂವಿನ ಗಿಡ ಆ ಸೈಡ್ ಇತ್ತಲ್ಲ ಬಕೆಟು, ಅವನ್ನು ತಂದು ಇಲ್ಲಿ ಇಟ್ಬಿಟ್ಟಿದ್ದೀವಿ. ಇಲ್ಲಿಟ್ಬಿಟ್ಟು ಇವನ್ನೆಲ್ಲ ಈ ಥರ ಜೋಡಿಸಿದ್ದೀವಿ. ದೊಡ್ಡ ಗಿಡ ಹಿಂದೆ, ಮುಂದೆ ಚಿಕ್ಕ ಗಿಡ, ಈ ಥರ ಕಾಕಡ, ಮಲ್ಲಿಗೆ, ಸಣ್ಣ ಮಲ್ಲಿಗೆ, ದುಂಡು ಮಲ್ಲಿಗೆ, ಆಮೇಲೆ ಉಡುಪಿ ಮಲ್ಲಿಗೆ ಎಲ್ಲನೂ ಇಲ್ಲೇ ಈ ಸಾಲಲ್ಲೇ ಬರುತ್ತೆ. ಸಾಲಲ್ಲಿ ಬಂದು ನೋಡಿ ಇವಾಗ ಎಲ್ಲ ಎಲೆ ತೆಗೆದು ಸ್ಟ್ರೈಟಿಗೆ ಕಟ್ಟಿದ್ದೀನಿ. ಇವಾಗ ಸ್ವಲ್ಪ ಹೊತ್ತಿಗೆ ಮುಂಚೆ ನೋಡಿದಾಗ ಯಾವ ಥರ ಇತ್ತು ಗಿಡಗಳು, ಇವಾಗ ಯಾವ ಥರ ಅಂತೆ. ಮೇಲ್ಗಡೆ ಹಗ್ಗ ಕಟ್ಬಿಟ್ಟು ಇವಾಗ ಸದ್ಯಕ್ಕೆ ಸ್ಟ್ರೈಟಿಗೆ ಕಟ್ಟಿದ್ದೀನಿ. ಇದರಿಂದ ನಮಗೆ ಆ ಗಿಡಗಳಿಗೆ ಗಾಳಿ ಬೆಳಕು ಬೀಳುತ್ತೆ, ಮಳೆ ಬೇರೆ ಬರುತ್ತೆ ಇನ್ಮೇಲೆ. ಅದಕ್ಕೆ ತುಂಬ ಹತ್ತತ್ರ ಇಟ್ಟಂಗೆ ತುಂಬ ಗುಂಪಾಗಿ ಬೆಳೆದ್ರೂ ಚೆನ್ನಾಗಿರಲ್ಲ. ತೋರಿಸ್ತೀನಿ ಎಷ್ಟು ಎಲೆ ತೆಗೆದಿದ್ದೀನಿ. ಆಮೇಲೆ ಮಲ್ಲಿಗೆ, ದುಂಡು ಮಲ್ಲಿಗೆ ಗಿಡದಲ್ಲಿ ಎಲೆ ಮುದುರೋ ರೋಗ, ಆಮೇಲೆ ಒಂಥರ ಆಗ್ಬಿಟ್ಟಿತ್ತದು. ಮೊದಲಿಂದನೂ ಅಷ್ಟಿರಲಿಲ್ಲ, ಅಂತೂ ಹೂವು ಬಿಡ್ತು. ಇವಾಗ ನಾನು ಅದನ್ನು ಪೂರ್ತಿ ಎಲೆಗಳು ತೆಗ್ದಿದ್ದೀನಿ. ಆಮೇಲೆ ಇಲ್ಲಿ ಇರೋವೆಲ್ಲ ಸ್ವಲ್ಪ ಹುಳ ಹತ್ತಿರೋವು, ಹಣ್ಣಾಗಿರೋ ಎಲೆ ಮಾತ್ರ ತೆಗ್ದಿದ್ದೀನಿ. ನೋಡಿ ಎಲ್ಲ ಯಾವ ಥರ ಕಟ್ಟಿದ್ದೀನಿ ಅಂತ. ಅದು ಆ ಕಡೆ ಲಾಸ್ಟಲ್ಲಿರೋದು ಸಪೋಟ ಗಿಡ. ಇವೆಲ್ಲ ಮಲ್ಲಿಗೆ ಗಿಡ ಇಲ್ಲಿಂದ ಅಲ್ಲೇವರೆಗೂ. ನೋಡಿ ಆ ಕಡೆ ತೋರಿಸ್ತೀನಿ ಎಷ್ಟು ಕಿತ್ತಾಕಿದ್ದೀನಿ ಅಂತ. ಅದು ಮಾಡೋಕ್ಕೆ ಒಂದು ಸುಮಾರು ಒಂದು ಗಂಟೆ ಮೇಲೆ ಆಯಿತು ನನಗೆ. ಅವೆಲ್ಲ ತೆಗೆದ್ಬಿಟ್ಟು ಹಗ್ಗ ಕಟ್ಬಿಟ್ಟು ಮೇಲೆ ಹಗ್ಗ ಕಟ್ಟಿ ಇವನ್ನು ಸರಿ ಮಾಡಿ ಕಟ್ಟಿರೋದು. ನೋಡಿ ಈ ಥರ ಕಟ್ಟಿದ್ದೀನಿ ನಾನು. ಇಲ್ಲಿ ಮೇಲ್ಗಡೆ ಟೈಟ್ಗೊಂದು ಹಗ್ಗ ಕಟ್ಬಿಟ್ಟು ಇವಕ್ಕೊಂದು ಹಗ್ಗ, ತೆಂಗಿನ ನಾರಿನ ಹಗ್ಗ ಬರುತ್ತಲ್ಲ, ಅದಾದರೆ ಮೇಲು ಬಳ್ಳಿಗಳಿಗೆ ಹಿಡ್ಕೊಳ್ಳುತ್ತೆ ಬಳ್ಳಿಗಳು, ಅದರಿಂದ ಹಂಗೆ ಕಟ್ಟಿದ್ದೀನಿ. ನೋಡಿ ಇಲ್ಲಿ ಈ ಕಡೆ ಸೈಡ್ ತೋರಿಸ್ತೀನಿ ನಿಮಗೆ. ನೋಡಿ ಇಲ್ಲಿ ಇದರಲ್ಲೂ ಗ್ರೋ ಬ್ಯಾಗಲ್ಲೂ ಕಿತ್ತಾಕಿದ್ವಿ ಮಲ್ಲಿಗೆ ಗಿಡ ಹುಳ ಬಂದಿರೋದು. ಆಮೇಲೆ ಇಷ್ಟಿದೆ, ಇದನ್ನೆಲ್ಲ ಗುಡಿಸ್ಬಿಟ್ಟು ಇದಕ್ಕೆ ಹಾಕ್ತೀನಿ ನಾನು. ಎಲೆಗಳು ಒಂಥರ ಹಣ್ಣಾರ್ದಂಗೆ ರೋಗ ಬಂದಂಗಿದ್ವು, ಆದರೆ ತುಂಬ ಗೊಬ್ಬರಕ್ಕೆ ಹಾಕದೇ ಇರೋಷ್ಟು ಬೆಸ್ಟೇನಲ್ಲ, ಗೊಬ್ಬರಕ್ಕೆ ಹಾಕ್ತೀನಿ ನಾನಿದು. ಇದನ್ನೆಲ್ಲ ಗುಡಿಸ್ಬಿಟ್ಟು ಇವತ್ತು ಕ್ಲೀನ್ ಮಾಡ್ತೀನಿ. ಕ್ಲೀನ್ ಮಾಡೋಷ್ಟೊತ್ತಿಗೆ ಹೊತ್ತಾಯಿತು. ತಿರ್ಗಾ ಮಾರನೇ ದಿನ ಇಲ್ಲಿ ನಾನು ಮಲ್ಲಿಗೆ ಗಿಡದ ಪಾಟ್ಗಳು ಸ್ವಲ್ಪ ಮಣ್ಣು ಲೂಸ್ ಮಾಡ್ತೀನಿ. ಲೂಸ್ ಮಾಡೋದ್ರಿಂದ ಇವಾಗ ನಾವು ಅವನ್ನೆಲ್ಲ ಕೇರ್ ಮಾಡಿದ್ದೀವಲ್ಲ, ಮಣ್ಣನ್ನು ಲೂಸ್ ಮಾಡಿ ಸ್ವಲ್ಪ ಬಿಸಿಲು ಬಿದ್ದಾಗ ಬಿಸಿಲು, ಗಾಳಿ ಬಂದಾಗ ಗಾಳಿ ಎಲ್ಲ ಬೇರುಗಳಿಗೆ ತಾಗೋದ್ರಿಂದ ಕಾಯಿಲೆನೂ ವಾಸಿ ಆಗ್ಬೋದು, ಮುಂದೆ ಚೆನ್ನಾಗಿ ಚಿಗುರ್ಬೋದು. ಚಿಗುರಿದಾಗ ಅದರ ಅಪ್ಡೇಟ್ ಕೊಡ್ತಾಯಿದ್ದೀನಿ ನೋಡಿ. ಮಲ್ಲಿಗೆ ಗಿಡ ಇದಿತ್ತಲ್ಲ, ಒಂದು ಎಲೆ ಇಲ್ದಂಗೆ ತೆಗೆದುಬಿಟ್ಟಿದ್ದೀವಿ ನಾವು. ತೆಗೆದ್ಬಿಟ್ಟು ಇವಾಗ ನೋಡಿ ಮಣ್ಣು ಲೂಸ್ ಮಾಡ್ತಾಯಿದ್ದೀನಿ. ಇವಕ್ಕೆ ಹೋದ ವರ್ಷ ರೀಪಾಟ್ ಮಾಡಿದ್ವಲ್ಲ, ಮಾಡಿಲ್ಲ, ಹೋದ ವರ್ಷವೂ ರೀಪಾಟ್ ಮಾಡಲಿಲ್ಲ, ಈ ವರ್ಷವೂ ಮಾಡೋಕ್ಕಾಗಲಿಲ್ಲ. ಮುಂದಿನ ವರ್ಷ ನೋಡ್ತೀವಿ. ಇದರಲ್ಲೇ ಚೆನ್ನಾಗಿ ಬೆಳೀತಾಯಿತ್ತು ನೋಡಿ. ಒಂದು ಎಲೆನೂ ಬಿಟ್ಟಿಲ್ಲ ನಾನು. ಕೆಳಗಡೆ ಇರೋ ಒಂದು, ನಾನು ನಮ್ಮ ಅಳಿಯ ಇಬ್ಬರು ಕಿತ್ತಿದ್ವಲ್ಲ, ಅವ್ರು ಒಂದೊಂದು ಎಲೆ ಬಿಟ್ಟಿರ್ತಾರೆ. ಅದನ್ನು ನೋಡಿಬಿಟ್ಟು ನಾನು ಕ್ಲೀನ್ ಮಾಡ್ಬೇಕಾದ್ರೆ ಅವನು ತೆಗೆದು ಬಿಡ್ತೀನಿ. ಯಾಕೆಂದರೆ ಹೊಸ ಚಿಗುರು ಬರಲಿ, ಹಳೆ ಎಲೆ ಒಂದಿದ್ರೂ ಅದರಲ್ಲಿ ಏನೇ ಒಂಚೂರು ಬೆಸ್ಟ್ ಅಟ್ಯಾಕ್ ಆಗಿದ್ದರೂ ಮತ್ತೆ ಅದು ಕಂಟಿನ್ಯೂ ಆಗುತ್ತೆ. ಅದರಿಂದ ನಾನು ಒಂದು ಎಲೆನೂ ಬಿಡಲ್ಲ, ಅದನ್ನೆಲ್ಲ ತೆಗೆದ್ಬಿಟ್ಟೇ ಬಿಡ್ತೀನಿ. ಇದು ಚಿಗುರಿದಾಗ ಇಷ್ಟೊಂದೆಲ್ಲ ತೆಗೆದಿದ್ದೀರಾ, ಮಲ್ಲಿಗೆ ಹೂವಿನ ಕಾಲ ಆಗೋಯ್ತು ಅಂದ್ಕೋಬೋದು. ನಾನು ಈ ಗಿಡಗಳು ಅಪ್ಡೇಟ್ ಕೊಡ್ತೀನಿ. ಹುಳ ಬಂದಿರೋ ಎಲೆಗಳು ತೆಗೆದ್ರೆ ಗಿಡಗಳು ಯಾವ ಥರ ಚೆನ್ನಾಗಿ ಬೆಳೀತವೆ ಅನ್ನೋದಕ್ಕೆ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ತುಂಬ ಜನ ಕೇಳ್ತಿರ್ತೀರ. ನಾನು ಪ್ರತಿಯೊಂದು ವಿಡಿಯೋದಲ್ಲೂ ಒಂದೊಂದ್ರ ಗಿಡಗಳ ಬಗ್ಗೆ ನಾನು ಎಲ್ಲನೂ ಹೇಳಿರ್ತೀನಿ, ಆದ್ರೂ ಕೇಳ್ತಾ ಇರ್ತೀರ. ಮಲ್ಲಿಗೆ ಇದು ಮಿಲಿ ಬಗ್ಸಿಗೆ ಕೇಳಿದ್ರಿ, ಆಮೇಲೆ ಚಾಕ್ ಪೀಸು ಅಷ್ಟೇ ಇಟ್ಟಿದ್ದು ಏನಕ್ಕೆ ಅಂತ ನಾನು ಕೇಳಿದ್ದೆ. ಆದರೆ ಇನ್ನೂ ಒಂದಿಬ್ಬರು ಕಮೆಂಟ್ ಹಾಕಿದರು ಚಾಕ್ ಪೀಸ್ ಯಾಕೆ ಇಡ್ತಾರೆ ಅಂತ. ಯಾಕೆಂದರೆ ಅಲ್ಲೇ ಗೊತ್ತಾಗುತ್ತೆ ನಮಗೆ. ವಿಡಿಯೋಗಳು ತುಂಬ ಪೂರ್ತಿ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಯಾಕೆಂದರೆ ಗಾರ್ಡನ್ ಬೆಳೆಸೋರು, ಗಾರ್ಡನ್ ಬೆಳೆಸದೇ ಇರೋರಿಗೆ ನಾನು ಇದನ್ನು ಹೇಳೋಕ್ಕೆ ಇಷ್ಟಪಡಲ್ಲ. ಗಾರ್ಡನ್ ಬೆಳೆಸೋರು ನೀವು ಪೂರ್ತಿ ವಿಡಿಯೋ ನೋಡಿದರೆ ನಮ್ಮನ್ನು ಹೇಳೋದು ನಿಮಗೆಲ್ಲ ಗೊತ್ತಾಗುತ್ತೆ. ನೋಡಿ, ಈ ಥರ ಮಣ್ಣು ಅಗದ ಮೇಲೆ ಅದೇ ಥರ ಉಂಡುಂಡೆ ಬಿಡಬಾರ್ದು, ಈ ಥರ ಪುಡಿ ಪುಡಿ ಮಾಡ್ಕೋಬೇಕು. ಎಲ್ಲ ಪೂರ್ತಿ ಮಣ್ಣು ಪುಡಿ ಪುಡಿ ಮಾಡ್ಕೊಂಡ್ರೆ ಬೇಗ ಒಣಗುತ್ತೆ, ಬಿಸಿಲೂ ಬೇಗ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ ಇದು. ನಾವು ಸುಮ್ಮನೆ ಕೆದಕ್ಬಿಟ್ಟು ಎಷ್ಟೆಷ್ಟು ದಪ್ಪ ಇರೋ ಅಷ್ಟು ದಪ್ಪನೂ ಮಣ್ಣು ಅದೇ ಥರ ಬಿಟ್ಟರೆ ಮತ್ತೆ ನೀರು ಹಾಕಿದಾಗ ಅದು ಗಟ್ಟಿ ಆಗ್ಬಿಡುತ್ತೆ, ಉಂಡೆ ಥರ ಹಂಗೆ ಇರುತ್ತೆ. ಅದಕ್ಕೆ ನಾವು ಮಣ್ಣು ಕೆದಕಿದ ಮೇಲೆ ಈ ಥರ ಪುಡಿ ಪುಡಿ ಮಾಡಿಬಿಟ್ಟು ಆದಷ್ಟು ನಿಮಗೆ ಎಷ್ಟಾಗುತ್ತೋ ಅಷ್ಟು ಬೇರುಗಳೇ ಡ್ಯಾಮೇಜ್ ಆಗ್ದಂಗೆ, ಸುತ್ತ ಬರೋ ಚಿಕ್ಕ ಚಿಕ್ಕ ಬೇರಾದರೆ ಏನಾಗಲ್ಲ, ಮಧ್ಯದಲ್ಲಿರೋ ಬೇರು ಡ್ಯಾಮೇಜ್ ಆಗ್ದಂಗೆ ನಾವು ಆದಷ್ಟು ಒಳಗಡೆ ಮಣ್ಣು ಲೂಸ್ ಮಾಡ್ಕೊಂಡ್ರೆ ಇನ್ನು ಮಳೆ ಮುಗಿದು ಆಮೇಲೆ ನಮಗೆ ಬರೋವರೆಗೂ ಇದ್ರ ಕೆಲಸ ಇರೋಲ್ಲ. ಅದರಿಂದ ನಾನು ಹೇಳ್ತಾಯಿದ್ದೀನಿ, ಮಲ್ಲಿಗೆ ಗಿಡ ಇವಾಗ ಹೂವು ಬಿಟ್ಟಾದಮೇಲೆ ನೆಕ್ಸ್ಟು ಅದು ಬೆಳೆಯಲ್ಲ, ಅದು ಆವಾಗ ನಮಗೆ ತೊಂದರೆ ಆಗೋಗುತ್ತೆ ಹುಳ ಜಾಸ್ತಿ ಆದರೆ. ಅದಕ್ಕೆ ಇವಾಗಲೇ ಸ್ವಲ್ಪ ಕೇರ್ ಮಾಡ್ಕೊಂಬಿಟ್ರೆ ನೆಕ್ಸ್ಟು ಇವಾಗ ಇನ್ನೂ ಮಲ್ಲಿಗೆ ಹೂವು ಸ್ವಲ್ಪ ಇದೆಯಲ್ಲ, ಅಷ್ಟರೊಳಗೆ ಇದು ಚಿಗುರ್ಬಿಟ್ಟು ಸ್ವಲ್ಪ ಗಿಡ ಚೆನ್ನಾಗಿರುತ್ತೆ. ನೋಡಿ, ಚಾಕ್ ಪೀಸ್ ಅದರಲ್ಲಿ ಇಟ್ಟಿದ್ದೆ ಅಲ್ವಾ, ಇವಾಗ ಮತ್ತೆ ಎಲ್ಲ ಕ್ಲೀನ್ ಆದಮೇಲೆ ಆ ಚಾಕ್ ಪೀಸ್ ತೆಗೆದಿದ್ದೆ ಮಾಡೋವಾಗ ನಾನು ಆ ಮಣ್ಣು ಲೂಸ್ ಮಾಡ್ಬೇಕಾರೆ. ಇವಾಗ ಮತ್ತೆ ಅದರಲ್ಲೇ ಇಟ್ಟಿದ್ದೀನಿ. ಅದರಲ್ಲಿ ಒಂದೊಂದು ಚಾಕ್ ಪೀಸ್ ಇಟ್ಟಿದ್ದು ಇವಾಗ ಸುಮಾರು ಕಾಲು ಭಾಗ ಇದ್ದಾವೆ ಅಷ್ಟೇ ಚಾಕ್ ಪೀಸು. ಅಷ್ಟು ಮಣ್ಣು ಎಳ್ಕೊಂಡಿದೆ ಅದು ಕಬ್ಬಿಣಾಂಶ ಸಿಗೋಕ್ಕೆ ಇಟ್ಟಿದ್ದೀನಿ ಅಂತ ಹೇಳಿದ್ದೀನಿ. ಇದನ್ನು ಪುಡಿ ಮಾಡಿ ಹಾಕೋದು ತೋರಿಸ್ತಾರೆ, ಅದಕ್ಕೆ ಹೂವು ಬಿಡುತ್ತೆ ಅಂತ ಹೇಳ್ತಾರೆ. ಹೂವು ಬಿಡೋದಕ್ಕಲ್ಲ ಕಾರಣ ಚಾಕ್ ಪೀಸು, ಕಬ್ಬಿಣಾಂಶ ಕಮ್ಮಿ ಆಗಿದ್ದಕ್ಕೆ ಒಳ್ಳೆ ಹೆಲ್ಪ್ ಮಾಡುತ್ತೆ ನೋಡಿ. ಇದು ತಿರ್ಗಾ ಮಾರನೇ ದಿನ ನೆನ್ನೆ ತೋರಿಸಿದ್ದಕ್ಕೂ ಇವತ್ತಿಗೂ ಮಣ್ಣು ಲೂಸ್ ಆದಮೇಲೆ ಗಿಡಗಳು ಯಾವ ಥರ ಇದೆ, ಯಾಕೆಂದರೆ ರಾತ್ರಿ ಮಳೆ ಬಂದಿದೆ. ನಾನು ಎಲ್ಲ ಕಟ್ಟಿದ್ದಕ್ಕೆ ಎಲ್ಲ ಗಾಳಿ, ಅಲ್ಲೊಂದು ಚಿಕ್ಕ ಪಾಟ್ ಇಡ್ಬೋದು, ಅಷ್ಟು ಜಾಗ ಆಗಿದೆ ಇವಾಗೆಲ್ಲ ರೆಡಿ ಮಾಡಿದ್ದಕ್ಕೆ. ಇವಾಗ ಈ ಥರ ಕಟ್ಟಿದ್ದೀನಿ. ಮೊಗ್ಗು ಗಿಗ್ಗು ಎಲ್ಲ ನಾನೇನು ಕಟ್ ಮಾಡಿಲ್ಲ, ಸುಮ್ಮನೆ. ಆಮೇಲೆ ಇಲ್ಲೆಲ್ಲ ನಾನು ಕಂಬಿ ಇಟ್ಟಿದ್ನಲ್ಲ, ಅದನ್ನು ಸಮವಾಗಿ ಇಲ್ಲಿ ಇಟ್ಟಿದ್ದೀನಿ. ಇಲ್ಲೇ ಎರಡು ಗಿಡ ಇಡ್ಬೋದು. ಯಾವ ಥರ ಗಿಡ ಇಡಬೇಕು ಅನ್ನೋದು ಆಮೇಲೆ ಯೋಚನೆ ಮಾಡ್ತೀನಿ. ಫಸ್ಟು ಜಾಗ ರೆಡಿ ಮಾಡಿಬಿಟ್ಟಿರ್ತೀನಿ, ಆಮೇಲೆ ಆ ಗಿಡಗಳು ಅಲ್ಲಿ ಇಡ್ತೀನಿ ನಾನು. ಒಂದೇ ಥರದ್ದು ಒಂದೇ ಕಡೆ ಇಟ್ಕೊಂಡ್ರೆ ನೋಡೋಕ್ಕೂ ಚೆನ್ನಾಗಿರುತ್ತೆ, ನಮಗೆ ಹುಡುಕೋಷ್ಟಿರಲ್ಲ ಅನ್ನೋದಕ್ಕೆ ನಾನು ಈ ಥರ ಸಾಲುಗಳು ಮಾಡ್ಕೊಂಡು ಜೋಡಿಸ್ತೀನಿ. ಆಮೇಲೆ ಇಲ್ಲಿ ನೋಡಿ ತಿರ್ಗಾ ಬೆಳಗ್ಗೆಗೆ ಹೂವು ಅರಳಿರೋದು. ಇದು ಅಷ್ಟೇ, ಮೊಗ್ಗು ಚೂಪು ಇತ್ತಲ್ವ, ಇವಾಗ ಈ ಥರ ಅರಳಿದೆ. ಅದು ಸ್ಮೆಲ್ಲೇನು ನನಗೆ ವ್ಯತ್ಯಾಸ ಅನ್ನಿಸ್ಲಿಲ್ಲ, ಅದೇ ಥರ. ಆಮೇಲೆ ಇದು ಜಾಜಿ ಗಿಡನೂ ಎಲ್ಲ ಪ್ರೂನ್ ಮಾಡಿದ್ವಲ್ಲ ಅವಾಗ, ಇವಾಗ ಚಗ್ರಿದೆ. ಇಲ್ಲಿ ಅಲ್ಮಂಡ ಇಲ್ಲಿ ಇಟ್ಟಿದ್ದೀನಿ, ಯೆಲ್ಲೋ ಕಲರ್ದು. ಇದು ಪಿಂಕು, ಲಾಲ್ಬಾಗಿಂದ ತಂದಿದ್ದು, ಲಾಲ್ಬಾಗಿಂದಲ್ಲ ಸಾರಿ, ನಮ್ಮ ತಂಗಿ ಊರಿಂದ ತಂದಿದ್ದು. ಇದು ಆನ್ಲೈನಲ್ಲಿ ತರಿಸಿದ್ದು, ಗಂಧರಾಜು ಅನಿಸುತ್ತೆ ಅದು, ಗಂಧರಾಜು. ನಾನು ಅಲ್ಮಂಡ ಅಂದ್ಕೊಂಡಿದ್ದೆ, ಅಲ್ಲ ಅದು ಗಂಧರಾಜು. ಆಮೇಲೆ ಇಲ್ಲಿನೂ ಚಿಕ್ಕ ಚಿಕ್ಕ ದಾಸವಾಳ ಮುಂದ್ಗಡೆ ಮಾತ್ರ ಇಟ್ಕೊಂಡಿದ್ದೀನಿ, ಆ ಸೈಡ್ ತೆಗೆದುಬಿಟ್ಟಿದ್ದೀನಿ. ಯಾಕೆಂದರೆ ಇಲ್ಲೆಲ್ಲ ನಾವು ಓಡಾಡ್ತಾನೆ ಇರ್ತೀವಲ್ವ, ಅದರಿಂದ ಏನೂ ಪ್ರಾಬ್ಲಮ್ ಇಲ್ಲ ಅಂತ. ನೋಡಿ ಆ ಕಡೆ ಬಾಟ್ಲು ಕಾಣಿಸ್ತಾವಲ್ಲ, ಅಲ್ಲಿರೋ ದಾಸವಾಳ ಎಲ್ಲ ತೆಗೆದುಬಿಟ್ಟಿದ್ದೀನಿ. ಆಮೇಲೆ ಮುಂದ್ಗಡೆ ಸ್ವಲ್ಪ ಜಾಗ ಇತ್ತು ಅಂತ ಚಿಕ್ಕ ಚಿಕ್ಕ ಕಟಿಂಗ್ ಇಟ್ಟಿರೋ ಪಾಟೆಲ್ಲ ಅಲ್ಲಿಟ್ಟಿದ್ದೀನಿ. ಈ ಥರ ನಾವು ಜಾಗ ಸೇವ್ ಮಾಡ್ಕೊಂಬಿಟ್ರೆ ತುಂಬ ಗಿಡಗಳು ಪಾಟ್ಗಳು ಜೋಡಿಸ್ಕೋಬೋದು. ಹೆಂಗಂದ್ರಂಗೆ ಜೋಡಿಸ್ಕೊಂಬಿಟ್ರೆ ಜಾಗನೂ ಜಾಸ್ತಿ ಹಿಡ್ದಂಗಿರುತ್ತೆ, ಪಾಟ್ಗಳು ಜಾಸ್ತಿ ಹಿಡಿಯಲ್ಲ. ನೋಡಿ ಈ ಥರ ಇವಾಗ ಸಾಲು ಸಾಲು ಮಾಡಿದ್ದೀನಿ, ಎಲ್ಲ ಕಡೆ ಓಡಾಡ್ಬೋದು ಆ ಥರ ಮಾಡಿದ್ದೀನಿ. ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಶೇರ್ ಮಾಡಿದ್ದೀನಿ, ಇಷ್ಟ ಆದರೆ ಲೈಕ್ ಮಾಡಿ. ನೋಡಿ ಇಲ್ಲಿ ಮುಂದ್ಗಡೆನೂ ಸ್ವಲ್ಪ ನಾನೆಲ್ಲ ಜೋಡಿಸ್ಕೊಂಡಿದ್ದೀನಿ ನೋಡಿ. ಇಲ್ಲಿ ಇವಾಗ ಸದ್ಯಕ್ಕೆ ಶೋಗಿಡ ಇಟ್ಟಿದ್ದೀನಿ, ಆಮೇಲೆ ಇಲ್ಲೆಲ್ಲ ತರಕಾರಿ ಇಡೋದು, ಶೋಗಿಡ ಬೇರೆ ಕಡೆ ಇಡ್ತೀನಿ ನಾನು. ಪೈಪ್ ಸ್ಟ್ಯಾಂಡೆಲ್ಲ ಸಪ್ರೇಟ್ ಮಾಡಿಟ್ಟಿದ್ದೀನಿ, ಯಾಕೆಂದರೆ ಪೈಪ್ ಸ್ಟ್ಯಾಂಡ್ ಸ್ವಲ್ಪ ಹೈಟ್ ಕಮ್ಮಿ ಇದೆ, ಅದಕ್ಕೆ ಇನ್ನೊಂಚೂರು ಪೈಪು ಕೊಟ್ಬಿಟ್ಟು ಇದೇ ಹೈಟ್ಗೆ ಮಾಡೋಣ ಅಂದ್ಕೊಂಡಿದ್ದೀನಿ. ಮುಂದೆ ನನಗೆ ಹೆಂಗೆ ತೋಚುತ್ತೋ ಹಂಗೆ ಮಾಡ್ತೀನಿ. ಇವಾಗ ಅಲ್ಲಿನೂ ಮೇಲ್ಗಡೆ ಇದ್ವಲ್ಲ ಅವನ್ನು ಕ್ಲೀನ್ ಮಾಡಿದ್ದೀನಿ. ಮಲ್ಲಿಗೆ ಗಿಡ ಅವಾಗ ಬರೀ ಮಣ್ಣು ಲೂಸ್ ಮಾಡೋದಿತ್ತಲ್ವ, ಅದರಿಂದ ನಾನು ಹ್ಯಾಂಗಿಂಗ್ ಬಾಸ್ಕೆಟ್ ಕೂಡ ಕೆಳಗಿಳಿಸ್ಕೊಂಡು ಅವನ್ನು ಕ್ಲೀನ್ ಮಾಡಿಬಿಟ್ಟೆ ಇವಾಗ ಸದ್ಯಕ್ಕೆ. ಅಂದರೆ ರಿಪೋರ್ಟ್ ಏನು ಮಾಡಿಲ್ಲ. ನೋಡಿ ಅಲ್ಲಿ ಲಾಸ್ಟಲ್ಲಿ ಜಾಗ ಉಳಿದಿದೆಯಲ್ಲ, ಅಲ್ಲಿ ಸುಮಾರು ಜಾಗ ಇದೆ. ನಾವು ಅರಶಿನ ಹಾಕಿದ್ದೀನಲ್ಲ, ಆ ಟಬ್ ಇಡ್ಬೋದು, ಅಷ್ಟು ಜಾಗ ಇದೆ. ಅದಾದಮೇಲೆ ಇಲ್ಲಿ ಮಧ್ಯ ಮಧ್ಯೆ ಒಂಚೂರು ಜಾಗ ಇದೆ, ಅದೆಲ್ಲ ಮಾಡ್ಕೊಂಡಿದ್ದೀನಿ. ಇಲ್ಲೊಂಚೂರು ಮುಂದೆ ತಗೊಂಬಂದಿರೋದು ನಿಮಗೆ ಕಾಣಿಸ್ತಾ ಇರ್ಬೋದು. ಈ ಸೈಡ್ ಏನೂ ಇರಲಿಲ್ಲ, ಇಟ್ಟಿಗೆ ಇಟ್ಟಿದ್ವಲ್ಲ, ಇಟ್ಟಿಗೆ ತೆಗೆದ್ಮೇಲೆ ಅಲ್ಲಿಂದ ಮುಂದೆ ತಂದಿದ್ದೀನಿ. ಆಮೇಲೆ ಇವತ್ತು ಇನ್ನೊಂದು ತೋರಿಸ್ತೀನಿ ನೋಡಿ. ಇವತ್ತು ರಾತ್ರಿಗೆ ಅರಳುತ್ತೆ ಅನಿಸುತ್ತೆ ಅದು ಬ್ರಹ್ಮಕಮಲ. ಫಸ್ಟು ಈ ವರ್ಷದ ಫಸ್ಟ್ ಹೂವು ಅದು. ಸುಮಾರು 3 ವರ್ಷ 4 ವರ್ಷ ಆಯಿತು. 3 ವರ್ಷದಿಂದ ಗಿಡ ಇಟ್ಟು 4 ವರ್ಷ ಆಯಿತು. 3 ವರ್ಷದಿಂದ ಹೂವು ಬಿಡ್ತಾನೇ ಇದೆ. ಇದು ಫಸ್ಟ್ ಹೂವು.
ರಾತ್ರಿಗೆ ಅರಳುತ್ತೆ ಅನಿಸುತ್ತೆ. ಈ ಥರ ಬಂದರೆ ರಾತ್ರಿಗೆ ಅರಳುತ್ತೆ. ಹೂವಿನ ಸೈಜ್ ಕೂಡ ಈ ಸರಿ ಕಮ್ಮಿ ಇದೆ, ಯಾಕೆಂದರೆ ನಾನು ಗೊಬ್ಬರ ಏನೂ ಕೊಟ್ಟಿಲ್ಲ, ಅದಕ್ಕೇ ಸೈಜ್ ಕಮ್ಮಿ ಇದ್ರೂ ಎಲ್ಲ ಗಿಡಗಳು ಹೂವು ಹಣ್ಣು ಆಗ್ತಾನೇ ಇದ್ದಾವೆ. ಖುಷಿ ಆಯಿತು. ನಾವು ಏನು ಅದಕ್ಕಷ್ಟು ಕೇರ್ ಮಾಡದೇ ಇದ್ದರೂ ಗಿಡಗಳು ನಮಗೆ ಎಷ್ಟು ಕೊಡೋದೆಲ್ಲ ಕೊಡ್ತಾನೆ ಇರ್ತಾವಲ್ವ. ನೋಡಿ ಈ ಥರ ಇದೆ, ಎಲ್ಲ ಜೋಡಿಸಿದ್ದೀನಿ. ಸ್ವಲ್ಪ ಬೋರ್ಡ್ ಬೋರ್ಡ್ ಕಾಣ್ಬೋದು, ಯಾಕೆಂದರೆ ಅಲ್ಲಲ್ಲಿ ಪ್ರೂನ್ ಮಾಡಿರ್ತೀನಲ್ವ, ಮತ್ತೆ ಗಿಡಗಳು ಬೆಳೆದು ದೊಡ್ಡವಾದಮೇಲೆ ಸರಿ ಹೋಗುತ್ತೆ. ಅರಿಶಿನ ಇಲ್ಲಿ ಇಟ್ಟಿದ್ದೀನಿ, ಯಾಕೆಂದರೆ ಇಲ್ಲಿ ನನಗೆ ಮೇಲ್ಗಡೆ ಅದೇ ಥರ ತಂತಿ ಕಟ್ಟೋಕ್ಕೆ ಜಾಗ ಇದೆ. ಬಳ್ಳಿ ತರಕಾರಿ ಹಾಕ್ಬೋದು. ಇವು ಅರಿಶಿನದ್ದು ಬೇರೆ ಕಡೆ ಇಡೋಣ ಅಂದ್ಕೊಂಡಿದ್ದೀನಿ. ಹಂಗೆ ನಮಗೆ ಎಲ್ಲಿ ಅನುಕೂಲ, ಇಲ್ಲಿದ್ದರೆ ಈ ಗಿಡ ಅನುಕೂಲ ಅಂತೀವೋ ಅಲ್ಲಿ ಇಡ್ತೀನಿ. ನೋಡಿ ಇದು ಅಲ್ಮರೇಸ್ಲಿಲ್ಲಿ ಬಲ್ಬ್ಸ್ ಎಲ್ಲ ತೆಗೆದಿಟ್ಟಿದ್ದೀನಿ. ನಮಸ್ತೆ, ಇನ್ನೂ ಒಂದು ವಿಡಿಯೋದಾಗ ಸಿಗ್ತೀನಿ.